ಹರ್ಷವರ್ಧನ್ ಏಳು ಮಗನ ಕುರ್ಚಿ ಬಿಟ್ಟ. ಮಸ್ತ್ ಯಪ್ಪ. ಇಲ್ಲಿ ನೋಡ ನಮ್ಮದು ಹೆಂಗೈತೆ ಕೇಳ. ಶಾಲೆ ಅದ ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಾಕ, ಹುಬ್ಬಳ್ಳಿ ಲಾಜ್ನ್ಯಾಗ ವಸ್ತಿ ಮಾಡಾಕ. ಆಚಲ ರಾಯಣ್ಣ ಬರ್ತಾನ ಕುದುರಿಯೇರಿ ಹೋ. ರಾಯಣ್ಣ ಅಂದ್ರ ಈ ಕುಲಕರ್ಣಿ ಮುಕುಳ ಗುರಿ. ಇದು ಉಪ್ಪಿನಕಾಯಿ. ಇದನ್ನ ಅವ್ರ ಅಂದಾರ್ರಿ, ಇವ್ರ ಇದು ಇವ್ರ ಅಂದಾರ್ರಿ. ನೋಡಿಲ್ಲಿ ಪೆನ್ ಹಾಳಿ ಅದಕ್ಕೆ ಇಟ್ಕೊಂತ ಗೊತ್ತನ, ನಾವೆಲ್ಲ ಓದಿರ್ತೇವಿ, ಇಲ್ಲೇ ಕುಂತ ಸಾಹಿತ್ಯ ಬರ್ತೀವಿ. ಒಂದು ಪೇಜ್ ಸರ್ ತುಂಬಿಸಿಲ್ಲ, ಇವ್ ತುಂಬಿಸ್ಯಾನ. ಇವ್ ಪೆನ್ ಹಿಡಿಯಕ್ ಬರಂಗಿಲ್ಲ. ಇವ್ ಹಿಡಿಯೋದು ಒಂದ ಪೆನ್. ಸರ್ ಹೇಳಿದ್ರಲ್ಲ, 24 ತಾಸು 80 ಕೆಜಿ ಹೊತ್ಕೊಂಡಿರ್ತಾನೆ ಅಂತ. ನೀನು ಅದಿ ಕೇಳ, ನಾ ನಿನಗ ನಮ್ಮಮ್ಮ ಸತ್ತಾಗ ಯಾಕೆ ನಿನ್ನ ಕರ್ಸಿಚ್ಚಿನಪ್ಪ ಅಂದ್ರ, ಬ್ಯಾಡ ನಾನು ಸಹಾಯ ಮಾಡ್ಲಿ ಅಂದ್ 7,000 ಕೊಟ್ಟ ನಿನ್ನ ಭಜನಿಗೆ ಹಚ್ಚೀನಿ. ಆ 7,000 ಕೊಟ್ಟನಿ, ನಿನ್ನ ಮದ್ವಿಗೆ 7,000 ಕೊಟ್ಟನಿ, 1,000 ಬಂದತ್ತಿ, ಇನ್ 6,000 ಬಾಕಿ. ರಾಯಣ್ಣ ಬರ್ತಾನ ಕುದುರೆಯೇರಿ, ರಾಯಣ್ಣಂದ್ರ ಕುಲಕರ್ಣಿ ಮೈಯ ಗುರಿ, ರಾಯಣ್ಣಂದ್ರ ಕುಲಕರ್ಣಿ ಮಕ್ಕಳ ಗುರಿ. ರಾಯಣ್ಣ ನಿಂತಾನ ಕಾಲ ಕೆದರಿ, ಹೆಣ್ಣನಂತ ನಿಂತಾನ ಇವ ಹೆದರಿ. ಏ ರಾಯಣ್ಣ ಬಂದಾನ ಕಾಲ ಕೆದರಿ, ಹೆಣ್ಣನಂತ ನಿಂತಾನ ಇವ ಹೆದರಿ. ರಾಯಣ್ಣ ಬಂದಾನ ಕುದುರೆಯೇರಿ, ರಾಯಣ್ಣಂದ್ರ ಕುಲಕರ್ಣಿ ಮೈಯ ಗುರಿ, ರಾಯಣ್ಣಂದ್ರ ಕುಲಕರ್ಣಿ ಮೈಯ ಗುರಿ. ಅವಾಗ ತುಣ್ಣಪ್ಪ ಅಂದ್ರೆ ಸಿಟ್ಟು ಬರ್ತೈತೆ ಅಂತ. ಮತ್ತ ಅದರಪ್ಪ ನೀನ ನೋಡಿಲ್ಲಿ ಶರಣರ, ಇಲ್ಲಿ ಯಾರು ತಪ್ಪು ತಿಳ್ಕೊಬೇಡ್ರಿ. ಈಗಾಗಲೇ ನಮ್ಮ ಶಿಕ್ಷಕರ ಅಪ್ಪರು ಹೇಳಿದ್ರಲ್ಲ, ಅದ ಇದು. ಒಬ್ಬವ ಇಂಥವ ಅಪ್ಪರು ನನಗವ ಹಾದ್ರಗಿತ್ತಿ ಮಗ ಅಂದಾನ್ರಿ. ಅಪ್ಪರು ಹೇಳಿದ್ರಂತ, ಅಲ್ಲೋ ಹಾದ್ರ ಮಾಡ್ಯಾನಿ ನಿಮ್ಮವ್ಗ ನಿಮ್ಮಪ್ಪ, ಮತ್ತು ನಾವೆಲ್ಲ ಹಾದ್ರಗಿತ್ತಿ ಮಕ್ಕಳು, ನೀ ಅದನ್ನ ಯಾಕೆ ತಲೆಗೆ ಹಚ್ಕೊಂಡಿ ಅಂತಂದ್ರಂತ. ಏನು ಇಂಥವು ಶರಣರೊಳಗದಾವು, ಅವನ ನಾವು ಲೌಕಿಕದೊಳಗೆ ಹೋಗಿ ನೋಡಬಾರ್ದು, ಅಲೌಕಿಕದೊಳಗೆ ಹೋಗಿ ಅರ್ಥ ಮಾಡ್ಬೇಕದು.
ಅವ ಇವತ್ತಿಗೆ ಅವ್ರು ಮಾಡಿದ್ದು ಒಂದು ಸುಳ್ಳಿಲ್ಲ. ಹಾದ್ರಗಿತ್ತಿ ಮಗ ಅಂದ್ರೆ ನಮ್ಮ ತಂದೆನ ಮಾಡ್ಯಾನ ಆದ್ರನ, ನಮ್ಮ ತಾಯಿ ನಮ್ಮನ್ನ ಹಡ್ದಾಳ ಅಂದ್ರೆ ನಾವು ಹಾದ್ರಗಿತ್ತಿ ಮಕ್ಕಳಲ್ಲಿ.
ತಿಂಗಳ 10,000 ಕೊಟ್ರೆ ಇಷ್ಟು
ಏನ ನೀನು ರೊಕ್ಕ ಕೊಟ್ಟು ನನ್ನ ಕಡೆಯಿಂದ ಹೇಳ್ಸ್ಕೊಂಡನೆ ಅಂದ್ರೆ ನಿನಗೆ ಸಿಗೋಲ್ಲ. ಇದೇನ ವೇದಿಕೆ ಐತಿ ಹೇಳಕತ್ತೀನಿ.
1,000 ಕೊಟ್ಟಿ.
ಏನ ಇದು 1,000 ಆಗಲಿ ಬಿಟ್ಟತ ಒಂದು ಅದು ಕಲಿಯುಗ ಕೊಡೋ ಮುಂದೆ ಹೇಳಿದ್ದೆ.
6,000 ರೂಪಾಯಿ ಬರ್ಬೇಕು.
ಅದೆಲ್ಲ ಬಿಡ. ಅದು ರಂಡಿ ಮಗ ಅಂತ ಯಾಕಂದ್ರೆ ಗೊತ್ತನ? ತಾಯಿ ಸತ್ತಾಗ ರಂಡಿ, ಏನ ತಾಯಿದ ಗಂಡ ಸತ್ತಾಗ ಆಕಿ ರಂಡಿಗಳ. ನೋಡ್ಪ, ರಂಡಿ ಮುಂಡಿ ಮಕ್ಕಳು ಇವು ಪಾಂಡವ್ರು, ಇವು ರಂಡಿ ಮುಂಡಿ ಮಕ್ಕಳು ಆಗಿರಲ್ಲ.
ವಿಜಯ ಮಕ್ಕ ಅಂತಾರ ಹಳ್ಳಿ ನಮ್ಮ ಆಡ್ ಭಾಷೆ.
ರಂಡಿ ಮಕ್ಕಳು ಅಂದ್ರೆ ನಮ್ಮ ಹಳ್ಳ್ಯಾಗ ಗೊತ್ತಾಕತಿ. ವಿಧಿವೆ ಅಂದ್ರೆ ಸ್ವಲ್ಪ ಅದ್ರಾಗ ನೌಕರಿದಾರ ಮಾತಾಡಂತವು. ನಾವು ಹಳ್ಳಿ ಬಾರ್ಕೆಲಾಕಿಂದ ನಾವು ಎತ್ತಿನ ಹೊಡಿಯೋರು ರಂಡಿ ಮಗನ, ನಮ್ಮದು ಹಿಂಗೈತಿ ಭಾಷೆ. ರಾಯಣ್ಣ ನಿಂತಾನ ಕಾದ ಕೆದರಿ, ಏ ಹೆಣ್ಣನಂತೋ ನಿಂತಾನ ಇವ ಹೆದರಿ. ರಾಯಣ್ಣ ಬಂದಾನ ಕುದುರಿಯೇರಿ, ರಾಯಣ್ಣ ಅಂದ್ರ ಈ ಕುಲಕರ್ಣಿ ಮೈಯ ಗುರಿ, ರಾಯಣ್ಣ ಅಂದ್ರ ಕುಲಕರ್ಣಿ ಮೈಯ ಗುರಿ. ಕಾಸು ನಮ್ಮ ಅವ್ವನ ದುಬ್ಬದ ಮ್ಯಾಗ ಕಲ್ಲು ಹೊರಸಿ ನಿಂತಾನ ಈ ಮಗ ಅಂದ್ರ ನನಗೆಷ್ಟು ಹೊಟ್ಟೆ ಉರಿಯಾಕಿಲ್ಲ. ನಮ್ಮವ್ವನ ದುಬ್ಬದ ಮ್ಯಾಗ ಕಲ್ಲಿಟ್ಟು ಬಗ್ಗಿಸಿ ನಿಂತ ನೀವು ಕುಲಕರ್ಣಿ. ಏನ ರಾಯಣ್ಣ ನೇಣು ಗೊಂಬ ಏರಿ ನೇಣು ಹಾಕೊಂಡಾಗ ಅದಕ್ಕಿಂತ 3 ದಿವಸ ಮುಂಚೆನ ಅವ್ರ ನಿಯತ್ನರ್ ಬ್ರಿಟಿಷರ ಧಾರವಾಡ ಕೋರ್ಟ್ ಸರ್ಕಿಟ್ ಕೋರ್ಟ್ನ್ಯಾಗ ಆದೇಶ ಆಗಿ 3 ದಿವಸದ ಹಿಂದ ಅವ ನಿರಪರಾಧಿ, ಅವಂಗ ಶಿಕ್ಷೆ ಆಗ್ಬಾರ್ದಂತ ಆರ್ಡರ್ ಬಂದಿತ್ತು. ಅದನ್ನ ಈ ನಮ್ಮಲ್ಲಿ ಹುಟ್ಟಿದ ಮಕ್ಕಳ ಮುಚ್ಚಿಟ್ಟುಕೊಂಡು ಅವ ಸತ್ತಾಗ ಹೊರಗೆ ತಂದಾರ ಇವ್ರು
ಅಂತಾರ ಇವ್ರು.
ಅಂತಾರ ಇವ್ರು. ಅದಕ್ಕೆ ಸೇರಿದವ್ರು. ರಾಯಣ್ಣಗೆ ಮೋಸ ಮಾಡೋರು ಬ್ರಿಟಿಷರಲ್ಲ, ನಮ್ಮವ್ರ ನಮ್ಮವ್ರ.
ರಾವಣ ರಾವಣ ಸಪೋರ್ಟ್ ಮಾಡ್ರ.
ಇವ್ರು ರಾವಣ ಸಪೋರ್ಟ್ ಮಾಡ್ರಿ ಇವ್ರ ಭ್ರಷ್ಟ್ರ. ಭಾಳ ಚಲೋ ಅಂತ ರಾವಣ. ಅಲ್ಲಿ ಆಗಲ್ಲಿ ಅಪ್ಪರ್ ಹೇಳ್ಯಾರ, ಅವ್ ಮಾಡಿದ್ದಕ್ಕ ಒಂದು ದೇಹ ಹಾಳಾಗಿ ಹೋತಂತಂದು. ಇವ್ರು ರಾಮ ಲಕ್ಷ್ಮಣ ಭಾಳ ಕೆಟ್ಟರಂತ.
ಮಂದಿ ಹೆಂಡ್ರ ಹೊರ್ರಿ ಇವ್ರ.
ಕೇಳ, ಮೋಸ ಮಾಡಿ ಹಾಕಿದೆಲ್ಲೋ ನನಗ ಬಲಿ, ಏ ಮೋಸ ಮಾಡಿ ಹಾಕಿದೆಲ್ಲೋ ನನಗ ಬಲಿ, ಸಿಕ್ಕಾರ ತಗೊಂತ ನಿನ್ನ ತಲಿ. ಮೋಸ ಮಾಡಿ ಹಾಕಿದೆಲ್ಲೋ ನನಗ ಬಲಿ, ಸಿಕ್ಕಾರ ತಗೊಂತ ನಿನ್ನ ಬಲಿ. ರಾಯಣ್ಣ ಬರ್ತಾನ ಕುದುರಿಯೇರಿ, ರಾಯಣ್ಣ ಅಂದ್ರ ಇವನ ಮೈಯ ರಾಯಣ್ಣಂದ್ರ ಕುಲಕರ್ಣಿ ತುಂಡ್ಯಾಗುರಿ.
ರಾಯಣ್ಣಂದ್ರ ಕುಲಕರ್ಣಿ ಮೈಯಾಗೋರಿ, ರಾಯಣ್ಣಂದ್ರ ಕುಲಕರ್ಣಿ ಮೈಯಾಗೋರಿ.
ನೋಡಪ್ಪ, ಇಲ್ಲಿ ಹಾಸ್ಯ ಆಗ್ಬೇಕಂದ್ರ ಮಾತಾಡ, ಏನಾಗಲ್ಲ. ಇದು ಅಪ್ಪನ ಕ್ಷೇತ್ರ, ಅವಾಗೆಲ್ಲ ಗೊತ್ತೈತಿ. ನೀನ ತತ್ವದೊಳಗೆ ನೀ ಏಟದಿಯ ಗೊತ್ತಿಲ್ಲ, ನನಗೆಲ್ಲ ಗೊತ್ತೈತಿ. ಅದೇನ ಸುಮ್ಮನ ನಗಸ್ ಜನನ ಹಾಡು. ಇಲ್ಲೇ ನಾವೇನು ಬ್ಯಾರೆ ಮಾತಾಡಕತ್ತಿಲ್ಲ. ಏನ ಇಲ್ಲಿ ನೋಡ, ಶರೀಫ್ ಅಜ್ಜಾಗ
ವಿದ್ಯೆ ಬೀಜ.
ಇದು ಗುಗ್ಗಳು ಹೊಂಟಾಗ ಏ ಅವ್ರು ಹೊಲಸ್ ನಾರ್ತಾರ, ಅವ್ರ ಅತ್ತ ಸರ್ಸ್ರಿ, ಅತ್ತ ಸರ್ಸ್ರಿ ಅವ್ರನ್ನ ಅನ್ನರಂತ. ಅವ್ರ ಅವಾಗ ಚಿಲಿಮಿ ಸೇರಂತ ಅದೇನೋ ತಗೊಂಡು ಉಗ್ಗ್ಯಾರ ಅವ್ರು. ಆ ಗುಗ್ಗಳನ್ನ ನೊಂದು ಹೋಗೈತಿ ಅಲ್ಲಿ. ಹಂಗ ನಾನು ಅದನ್ನೆಲ್ಲ ಓದ್ದವ. ಏನ ಅದನ್ನೆಲ್ಲ ಬಿಡ. ನಿನ್ನ ಪ್ರಕಾರ ಹೊಲಸಂದ್ರಿ ಅದು ಏನ? ಹೊಲಸಂದ್ರಿ ಅದು, ಹೊಲಸು ಶಬ್ದ ಅಂದ್ರೆ ಅದು, ಕರ್ಮ ಅಂದ್ರೆ ಅದು, ಧರ್ಮ ಅಂದ್ರೆ ಅದು. ನನಗೆ ಹೇಳಿ.
ವೈರಸ್ ಅಂದ್ರೆ ಏನು?
ವೈರಸ್ ಗೊತ್ತೈತಿ, ದಿವಸ ಸಂಜೆ ಮುಂದೆ ಬಂದು ಹೋಗ್ತೈತಿ.
ಈ ವೈರಸ್.
ಕೇಳ, ತಿಂಡಿದ್ರ ರಾಯಣ್ಣನ ತರ್ಬಿ ನೋಡ, ಏ ತಿಂಡಿದ್ರ ರಾಯಣ್ಣನ ತರ್ಬಿ ನೋಡ, ಏ ಶಾಶ್ವತ ಮುರುಗನಿ ನಿನ್ನ ನಡ. ಏ ತಿಂಡಿದ್ರ ರಾಯಣ್ಣನ ತರ್ಬಿ ನೋಡ, ಶಾಶ್ವತ ಮುರುಗನಿ ನಿನ್ನ ನಡ. ರಾಯಣ್ಣ ಬರ್ತಾನ ಕುದುರಿಯೇರಿ ಹೋ, ಹುಣಸಿ ಕಟ್ಟಿ ಹುಡುಗನ ಕೈಯಾಗ
ಹೋಗ್ಯಾನ.
ಹೋಗ್ಯಾನ ಹೋದ್ರಿ. ಹುಣಸಿ ಕಟ್ಟಿ ಹುಡುಗನ ಕೈಯಾಗ ಹೋಗ್ಯಾ.